ಇನ್ನು ಆರಂಭದಲ್ಲಿ ನೀವು ಒಂದು ಬೇಜಾರಿನಲ್ಲಿ ಒಂದು ಮಾತಾಡಿದ್ರಿ ಲಾಸ್ಟ್ ಇಂಟರ್ವ್ಯೂ ಮಾಡ್ಬೇಕಾದ್ರೆ, ಜನ ಸಮೂಹ ಸನ್ನಿಗೊಳಗಾಗ್ಬಿಟ್ಟಿದ್ದಾರೆ, ಅವ್ರನ್ನ ಕರ್ಕೊಂಬರೋದು ಅಷ್ಟು ಈಸಿ ಇಲ್ಲ, ತುಂಬಾ ಕಷ್ಟ ಅಂತ. ಇವತ್ತಿಗೆ ಆ ಮಾತನ್ನ ನೆನ್ಸ್ಕೊಂಡ್ರೆ
ಈಗಲೂ ಸಹಿತ ಸಮೂಹ ಸನ್ನಿಯಿಂದ ಎಲ್ಲರೂ ಹೊರಗೆ ಬಂದಿದ್ದಾರೆ ಅಂತ ನಾನು ಹೇಳಲ್ಲ.
ಎಷ್ಟು ಪರ್ಸೆಂಟ್ ಬಂದಿರ್ಬೋದು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಈಗ ಒಂದು 65ರಿಂದ 70% ಟರ್ನ್ ಆಗಿದೆ.
ಆಗಿದೆ.
65 to 70% ಜನಕ್ಕೆ ಅರ್ಥ ಆಗಿದೆ. ಯಾಕಂತಂದರೆ ನನಗೆ ಬೈದು ಮೆಸೇಜ್ ಮಾಡ್ತಾ ಇದ್ದವರು ಸಾರಿ ಕೇಳ್ಕೊಂಡು ನನಗೆ ಮೆಸೇಜ್ ಮಾಡೋ.
ಓಕೆ, ಈವನ್ ನನ್ನ ಚಾನಲ್ನಲ್ಲಿ ಪ್ರಸಾರ ಆಗಿರೋ ವಿಡಿಯೋ ಕೆಳಗಡೆ ಕಮೆಂಟ್ಗಳು ಕೂಡ ಸಾಕಷ್ಟು ಜನ ಸಾರಿ ಕೀರ್ತಿ, ನಾನು ತಪ್ಪು ತಿಳ್ಕೊಂಡಿದ್ದೆ ಅಂತ ಹಾಕಿರೋದನ್ನ ನೋಡಿದೆ.
ಸಾರಿ ಸೊ ಆಗಿದೆ. ಸೊ ನಾವು ಬಲವಾಗಿ ನಿಂತಿದ್ವಿ ಈ ಸಲ. ಅವ್ರದ್ದೊಂದು ಮೋಡ್ ಆಫ್ ಆಪರೆಂಡಿ ಇತ್ತು. ಯಾರಾದರೂ dharmasthala ದ ಪರವಾಗಿ ಬಂದರೆ ಅವರ ವೈಯಕ್ತಿಕ ತೇಜೋವಧೆ ಮಾಡೋದು, ಕೆಟ್ಟ ಮಾತುಗಳಲ್ಲಿ ಬೈಯೋದು, ಅವ್ರು ಮತ್ತೆ ವಾಪಸ್ ಬರದೇ ಇರೋ ಥರ ಮಾಡೋದು ಅಂತ ಅವ್ರದ್ದೊಂದು ಪ್ಲ್ಯಾನ್ ಇತ್ತು. ಆ ಪ್ಲ್ಯಾನ್ಗೆ ಈ ಸಲ ಕೆಲವರು ತಲೆ ಕೆಡಿಸ್ಕೊಂಡಿಲ್ಲ, ಆಗಿದ್ದಾಗ್ಬಿಡ್ಲಿ ಈ ಸಲ ಅಂತ, ಬರ್ರಿ ನೀವು ಅದೆಷ್ಟು ಹೋಗ್ತಿರೋ ಹೋಗ್ಲಿ, ಬಟ್ ಈ ಸರಿ ಹೆಂಗಾದ್ರೂ ಮಾಡಿ ಹೆಡೆಮುರಿ ಕಟ್ಟಿ ನಿಮ್ಮನ್ನೊಂದು ಗಂಟು ಮೂಟೆ ಕಟ್ಟಬೇಕು ಅಲ್ಲಿಂದ ಅಂತ ಡಿಸೈಡ್ ಮಾಡೇ ನಿಂತಿದ್ವಿ. ಹಾಗಾಗಿ ಅವ್ರು ಯಾವಾಗ ಯಾವಾಗ ಪರ್ಸನಲ್ ಅಟ್ಯಾಕ್ ಮಾಡಿದ್ರು ನಾನೊಂದು ಹೊಸ ಹೊಸ ವಿಷಯ ಎತ್ಕೊಂಡು ನೋಡ್ಬರ್ತಿದ್ದೆ. ನಿದ್ದೆ ಮಾಡ್ತಿರ್ಲಿಲ್ಲ ನಾನು. ಬಿಡಬಾರ್ದು ಈ ಸಲ, ನೋಡೋಣ ಸತ್ಯ ಗೆಲ್ಲತ್ತಾ ಅಥವಾ ಇವರು ಸುಳ್ಳಿನ ಕೋಟೆ ಭದ್ರವಾಗಿ ನಿಲ್ಲತ್ತಾ ನೋಡೇ ಬಿಡೋಣ ಅಂತ. ನೋಡಿ ಈಗ ಒಂದೊಂದೇ ಒಂದೊಂದೇ ಇಟ್ಟಿಗೆಗಳು ಹೆಂಗೆ ಉದುರು ಹೋಗ್ತಾ ಇದೆ, ಹಾಂ ಹೆಂಗೆ ಉದುರು ಹೋಗ್ತಿದೆ ಈಗ.
ಎಸ್, ಪ್ರತಿದಿನ ಲೈವ್ ಬಂದು ಪ್ರತಿದಿನದ ಅಪ್ಡೇಟನ್ನು ಕೊಡ್ತಾ ಇರೋರು ಲೈವ್ ಬರೋದನ್ನ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ.
ಎಲ್ಲಿದ್ದಾರೆ ಎಲ್ಲಿದ್ದಾರೆ?
ಇಷ್ಟು ಡೆವಲಪ್ಮೆಂಟ್ಸ್ ಆಗ್ತಾ ಇದ್ರು ಲೈವ್ ಬರೋದು ಸ್ಟಾಪ್ ಆಗಿದೆ.
ಎಲ್ಲಿ ಪ್ರತಿದಿನ 7 ಗಂಟೆಗೆ ಬಂದು ಹಾಯ್ ಹಲೋ ವೀಕ್ಷಕರೇ ಅಂತ ಕೂತಿದ್ದವ್ರು ಎಲ್ಲೋದ್ರು? Welcome to Kudla Rampage ಅಂತಿದ್ದವ್ರು ಎಲ್ಲೋದ್ರು? ಎಲ್ಲಿ ಎಲ್ಲಿ ಎಲ್ಲ ಮುಖ ಇಲ್ಲ ಅಲ್ಲ, ಈಗ ಭಯ ಕಿತ್ಕೊಂಡಿದೆ. ಇವಾಗ ವಿಡಿಯೋಗಳನ್ನು ಬಿಡ್ತಾರೆ ಚಿನ್ನಂದು, ಯಾಕೆ ಅಂದರೆ ನಾವೆಲ್ಲ ಅವನು ಹೇಳಿದ್ದನ್ನು ಮಾಡಿದ್ದಷ್ಟೇ ಅಂತ ಹೇಳಕ್ಕೆ. ಏನು SIT ಏನು ಅಂತ ಏನು ಕನಿಷ್ಠ ತಂಡನಾ? ಹಾಂ
ಅಂದರೆ ಇವ್ರು ಯಾರು ಕೇಳಿದ್ರು ಆಫೀಸರ್ಸ್ನೇ ಹಾಕಿದಾರೆ ಮತ್ತೆ.
ಆಗಲಿ ಚೆನ್ನಾಗಿ ಆಗಲಿ. ನಾನು ಹೇಳೋದು ನಾವು ಶುಭಾಶಯಗಳು, ಶುಭವಾಗಲಿ ನಿಮಗೆಲ್ಲ. ನಿಮ್ಮ ಅಲ್ಪ ದಿನದ ಸಂಭ್ರಮ, ನೀವು ಸಂಭ್ರಮಿಸಿದ ರೀತಿ. ನಮಗೆ ಒಂದು ಮಾಹಿತಿಯ ಪ್ರಕಾರ 7 ಶವಗಳು ಇವತ್ತು ಸಿಕ್ಕಿದೆ. ಕೆಂಪು ಸೀರೆ ಸಿಕ್ಕಿದೆ, ಹಳದಿ ಜಾಕೆಟ್ ಸಿಕ್ಕಿದೆ. ಕೇಳ್ತಾರಲ್ಲ ಈಗ
ಗೆಲುವಿನ ಹೆಬ್ಬಾಗಿಲು.
ಹೆಬ್ಬಾಗಿಲು, ಅಯ್ಯೋ ನಾವು ಗೆಲುವಿನ ಹೆಬ್ಬಾಗಿಲಿಗೆ ಬಂದ್ವಿ ಅಂತನಾ? ಹಾ ಹೇಳ್ಬೋದು, ನಾವು ಗೆಲುವಿನ ಹೆಬ್ಬಾಗಿಲಿಗೆ ಬಂದ್ವಿ ಅಂತ. SIT seriously okay. ನಾವೇನಂದ್ವಿ, ಸ್ವಾಗತ SIT ಬಂದಿದ್ದಕ್ಕೆ, ಆಗಲಿ ಒಳ್ಳೇದೆ.
ಅವನು ಮೊಹಮ್ಮದ್ ಸಮೀರ್ ಕೇಳ್ತಾ ಇದ್ದ, Kirik Keerthi, Vasanth Giliyar ಎಲ್ಲ ಅಲ್ಲಿ ಲೀಗಲ್ ಆಗಿ ಉಳಿರೋ ಒಂದಿಷ್ಟು ಶವಗಳಿದೆ ಅಂತ ಹೇಳಿದರು, ಅದರ ಮೂಳೆಗಳು ಯಾಕೆ ಸಿಗ್ತಾ ಇಲ್ಲ?
ಪ್ರೀತಿಯ ಸೋದರ Kirik Keerthi ಅವ್ರು ಹೇಳ್ಬೇಕು ಅಂತ.
ನನಗೆ ಅವನು ಪ್ರೀತಿ ಅಲ್ಲ, ಬರೀ ಸಹೋದರ ಆಗಿದ್ರೇ ಕಪಾಳಕ್ಕೆ ಬರ್ಸ್ತಾ ಇದ್ದೆ ನಾನು. ಪ್ರೀತಿಯ ಸಹೋದರ ಅಲ್ಲ, ಬರೀ ಸಹೋದರ ಆಗಿದ್ರೆ ಅವ್ನು ಮಾಡ್ತಿರೋ ಕೆಲಸಕ್ಕೆ ಕಪಾಳಕ್ಕೆ ಬರ್ಸ್ತಾ ಇದ್ದೆ. ಬೇಡ, ಸೈಡಿಗೆ ಇಟ್ಬಿಡೋಣ. ಯಾಕೆ ಸಿಗ್ತಿಲ್ಲ, ಯಾಕೆ ಸಿಗ್ತಿಲ್ಲ? ನೀನು ಒಂದು ಜಾಗಕ್ಕೆ ಹೋಗಿ ಈ ಜಾಗಕ್ಕೆ ಬಂದರೆ ನೆಮ್ಮದಿ ಸಿಗುತ್ತೆ, ಈ ಜಾಗದಲ್ಲಿ ಸಂತೋಷ ಇದೆ, ಈ ಜಾಗ ಪವಿತ್ರವಾದ ಸ್ಥಳ ಅಂತೆಲ್ಲ ಒಂದು ವಿಡಿಯೋ ಮಾಡಿ ಇವಾಗ ಡಿಲೀಟ್ ಮಾಡಿದಾನಲ್ಲ. ನೀನು ವಿಡಿಯೋ ಮಾಡಿ ಯಾಕೆ ಡಿಲೀಟ್ ಮಾಡಿದೀಯ ಅಂತ ನಿನಗೂ ಗೊತ್ತು, ನನಗೂ ಗೊತ್ತು. ನಿನಗೆ ಹೇಗೆ ಒಂದು ಪವಿತ್ರ ಸ್ಥಳ, ಪುಣ್ಯಕ್ಷೇತ್ರ ಇದೆಯೋ ನಮಗೂ ಇದೆ ಪವಿತ್ರ ಕ್ಷೇತ್ರ, ಪುಣ್ಯಸ್ಥಳ, dharmasthala. ಏನ ಕೇಳಿದ್ದ ಅವನು, ಅಸ್ಲಿ ಆಟ ಈಗ ಶುರು, ಇನ್ಮುಂದೆ ಬರೀ ಆಟ ಅಲ್ಲ, ಶಿವತಾಂಡವ ಅಂತ. ಇದೇ ಶಿವತಾಂಡವ, ಇದೇ ರುದ್ರತಾಂಡವ. ಇವ್ರಿಗೆ 17 ಗುಂಡಿಲಿ ಒಂದು 3 ಅಸ್ಥಿಪಂಜರ ಸಿಕ್ಬಿಟ್ಟಿದ್ರೆ, ಅದರಲ್ಲಿ ಒಂದೇ ಒಂದು ಹುಡುಗಿದಾಗಿದ್ರೆ ಏನು ಮಾಡ್ತಿದ್ರು ಅನ್ನೋದು ಅಣ್ಣಪ್ಪ ಸ್ವಾಮಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಅಣ್ಣಪ್ಪ ಸ್ವಾಮಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಆಮೇಲೆ ನೆನಪಿರಲಿ ನಿಮಗೆ, ಅಲ್ಲೆಲ್ಲಾದರೂ ಅಸ್ಥಿಪಂಜರ ಸಿಕ್ಕಿ ಅದು FSLಗೆ ಹೋದರೂ ಸಹಿತ ಅದು ಸಹಜ ಸಾವೋ ಅಸಹಜ ಸಾವೋ, ರೇಪ್ ಆಗಿದೆಯೋ ವಿಷ ಕುಡ್ದಿದೆಯೋ ಗೊತ್ತಾಗಲ್ಲ. ಬರೀ ಗಂಡ ಹೆಣ್ಣ ಗೊತ್ತಾಗುತ್ತೆ ಅಷ್ಟೆ.
ಹೆಣ್ಣು ಗೊತ್ತಾಗತ್ತೆ. ಎಸ್,
ಹೆಣ್ಣು ಅಂತ ಬಂದಿದ್ರೆ ಸಾಕಿತ್ತು ಅವರಿಗೆ, ಸಾಕಿತ್ತು ಅಷ್ಟೇ, ಅಷ್ಟೇ ಬೇಕಾಗಿದ್ದಿದ್ದು ಅವರಿಗೆ.
ಜಸ್ಟ್ ಹೆಣ್ಣಿನ ಶವ ಅಂತ ಬಂದಿದ್ರೆ ಸಾಕಿತ್ತು.
ಅವ್ರಿಗೂ ಗೊತ್ತಿತ್ತು ಇದ್ರಲ್ಲಿ ಒಂದು ಲಾಜಿಕಲ್ ಎಂಡ್ ಅಂತೂ ಇರಲ್ಲ ಇದರಲ್ಲಿ, ಸಿಕ್ಕಿದ್ರೆ ಸಾಕಿತ್ತು ಅಂತ
ಓಕೆ, FSL ಇಂದ ವರದಿ ಬರಲ್ಲ, ಜನರ ತಲೆಯಲ್ಲಿ ಕೊನೆವರೆಗೂ ಹೆಣ್ಣಿನ ಶವ ಸಿಕ್ತು ಅನ್ನೋದಿರುತ್ತೆ, ಆದ್ರೆ ಹೆಂಗ್ ಸತ್ಲು ಅನ್ನೋದು ಕ್ವಶನ್ ಮಾರ್ಕ್ ಆಗಿ ಹೇಳ್ಕೊಂಡ್ರು.
ಇರುತ್ತೆ. ಅದು ಇವ್ರ ಕಥೆಯಲ್ಲಿ ಹೋಗ್ತಾ ಇರುತ್ತೆ.
ಓಕೆ,
ಈಗ ಅಲ್ಲೊಂದು ಡೆಬಿಟ್ ಕಾರ್ಡು, ಒಂದು ಪ್ಯಾನ್ ಕಾರ್ಡ್ ಸಿಕ್ಕಿದ ಕೂಡಲೇ ಲಕ್ಷ್ಮಿ ಅನ್ನೋ ಯಾವುದೋ ಹುಡುಗಿಗೆ ಲಿಂಕ್ ಮಾಡಿ ಅವಳು ಸೂಸೈಡ್ ಮಾಡ್ಕೊಂಡಿದ್ಲು ಅಂತೆಲ್ಲ ಕತೆ ಹೇಳಿ, ಅದನ್ನು ಅವಳು ಶವದ ಸಮೇತ ಊತಾಕಿದ್ದಾರೆ ಅಂತ ಹೇಳಿ, ಆಮೇಲೆ ಆ ಲಕ್ಷ್ಮಿ ಇಲ್ಲ ಹಾಸ್ಪಿಟಲ್ ಈಗಲೂ ಇದ್ದಾರೆ ಅಂತ ಗೊತ್ತಾದ್ಮೇಲೆ ಅವರೊಂದು ಅದಕ್ಕೊಂದು ಕ್ಲಾರಿಟಿನೂ ಕೊಡಲಿಲ್ಲ, ವಿಡಿಯೋ ಮಾಡಿಬಿಟ್ರು. ಏನು ಇವ್ರದ್ದೆಲ್ಲ ಸಂಜೆ ಬಂದರೆ ಆ ಪ್ಯಾನ್ ಕಾರ್ಡು, ಇದನ್ನು ಡೆಬಿಟ್ ಕಾರ್ಡ್ದು ವಿಡಿಯೋ ನೋಡ್ಬೇಕು ಇವ್ರದ್ದು. ಒಂದೊಂದು ಗಂಟೆ ಒಂದೊಂದು ಗಂಟೆ ಮಾಡಿದ್ದಾರೆ video,
just PAN card, debit card.
Debit card ಇಟ್ಕೊಂಡು.
ಓಕೆ, ಬಟ್ ಇವಾಗೆಲ್ಲ ಆಗ್ತಿರೋದಕ್ಕೆ ವಿಡಿಯೋನೇ ಇಲ್ಲ.
ಏನು ಏನು ನೀ ನಾನು ಹೇಳ್ತಾ ಇರೋದು, ಇವರು ಹೇಳ್ತಾರೆ ಸತ್ಯದ ಪರ, ಇದ್ರ ಪರ, ನ್ಯಾಯದ ಪರ ಅಂತ.
ನ್ಯಾಯದ ಪರ.
ಮಾಡಲಿ ನೋಡೋಣ ಈಗ.
Timarodi ಅವ್ರ ಮನೆಗೆ SIT team ಬಂದಿರೋದು ಯಾಕೆ ಅಂತ ಸ್ಟೋರಿ ಮಾಡಲಿ ನೋಡೋಣ ಅಂತ ನೀವು ಚಾಲೆಂಜ್ ಮಾಡಿ.
ಮಾಡಿ ಮಾಡಿ ಅಲ್ಲ, ಈಗ ಹೇಳಿ ಅಲ್ಲ. ಈಗ ಮೊನ್ನೆ mahesh shetty timarodi ಅರೆಸ್ಟ್ ಆದಾಗ ಇವ್ರು ಬರ್ಬೇಕಲ್ಲ, ಯಾವ ಕಾರಣಕ್ಕೆ ಅವ್ರು ಅರೆಸ್ಟ್ ಆಗಿದ್ದು, ಯಾವ ಕೇಸ್ನಲ್ಲಿ? ಜನನು ಅಂದ್ಕೊಂಡಿದ್ದಾರೆ ಅದು ಸೌಜನ್ಯ ಕೇಸಿಗೆ ಸಂಬಂಧಪಟ್ಟಾಗೆ ಅಥವಾ ಇದಕ್ಕೆ
ಅಲ್ಲ, ಅವ್ರು ಹಂಗೆ ಹೇಳಿ ಮಾಧ್ಯಮಗಳ ಮುಂದೆ ಹೇಳಿದ್ದೆ ಅದನ್ನ,
ಅಲ್ಲಲ್ಲ, ಅವ್ರು ಹಂಗೆ ಅನ್ಕೊಂಡಿದ್ದಾರೆ. ಬಟ್ ಅದು BL Santosh ಅವ್ರ ಬಗ್ಗೆ ಬಹಳ ಕೆಟ್ಟದಾಗಿ, ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತಾಡೋದಕ್ಕೆ ಕೊಟ್ಟಿರೋ ಒಂದು ಕೇಸ್ನಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದ್ದು.
ಅವ್ರ ಮನೆ ಹೆಣ್ಮಕ್ಳ ಬಗ್ಗೆ. ಓಕೆ,
ಅದೇ ನೀವೇ ಬೇಲಬಲ್ ಕೇಸು, ಬೇಲ್ ತಗೊಂಡು ಹೊರಗಡೆ
ಬಟ್ ಅವ್ರು ಹೇಳಿ ಸೌಜನ್ಯ ಹೋರಾಟವನ್ನ ಹತ್ತಿಕ್ಕುವ ಕೆಲಸ ಇದು ಅಂತ.
ನಾನು ಹೇಳ್ತೀನಿ, ಮುಸುಕುದಾರಿ ಬಂದಾಗ ಅದನ್ನ ಸೌಜನ್ಯನ ಕಡೆ ಡೈವರ್ಟ್ ಮಾಡಕ್ಕೆ ಟ್ರೈ ಮಾಡಿದ್ರು. ಸೌಜನ್ಯಂಗೂ ಮುಸುಕುದಾರಿಗೂ ಸಂಬಂಧನೇ ಇಲ್ಲ. ಇವರು ಜೀವಂತ ಸಾಕ್ಷಿ ಬಂದಿದೆ ಅಂತ ಬಂದರು. ಇವರು ನಾನು ಹೇಳ್ತಾ ಇಲ್ವ, ಸೌಜನ್ಯ ಬರೀ ಹೆಸರಿಗೆ ನೆಪ ಅಷ್ಟೇ ಇವ್ರಿಗೆ. ನೀವು ಯೋಚನೆ ಮಾಡಿ, ಸೌಜನ್ಯ ವಿಚಾರದಲ್ಲಿ ಹೋರಾಟ ಮಾಡುತ್ತಿರುವ mahesh shetty timarodi, ಸಮೀರಾ, girish mattannavar ಗೂ ಅಲ್ಲಿ ಬುರುಡೆಗಳು, ಅಲ್ಲಿ ಶವಗಳನ್ನು ಹೂತಿದ್ದೇನೆ ಅಂತ ಹೇಳಿಕೊಂಡು ಬಂದ ಚಿನ್ನಯ್ಯನಿಗೂ ಏನು ಸಂಬಂಧ? ಎಲ್ಲಿಂದ ಎಲ್ಲಿಗೆ ಲಿಂಕ್ ಇದೆ ಇದರಲ್ಲಿ? ಯಾಕೆ ಚಿನ್ನಯ್ಯ ಹೋಗಿ mahesh shetty timarodi ಮನೇಲಿ ಉಳ್ಕೋಬೇಕು? ಯಾಕೆ sujatha bhat ಹೋಗಿ ತಿಮರೋಡಿ ಮನೇಲಿ ಉಳ್ಕೋಬೇಕು? ಯಾಕೆ ಸಮೀರ್ ಹೋಗಿ ತಿಮರೋಡಿ ಮನೇಲಿ ಉಳ್ಕೋಬೇಕು?
ಇವನ್ ಮಟ್ಟಣ್ಣ, ಜಯಂತಿ, ಗುಡಾರಂಪೇಜ್,
ಅವ್ರು ಬಿಡಿ, ಅವ್ರದ್ದೆಲ್ಲ ಒಂದೇ ಗ್ಯಾಂಗ್, ಅವರೆಲ್ಲ ಒಂದೇ ಗ್ಯಾಂಗ್. ಏನು ಮಾತಿತ್ತಿದ್ರೆ D gang, D gang, D gang. ಈಗ ಬುರುಡೆ ಗ್ಯಾಂಗ್ ಅಂತ ಯಾರು ಫೇಮಸ್ ಆಗ್ತಾ ಇದಾರಪ್ಪ? ಈಗ ಬುರುಡೆ ಗ್ಯಾಂಗ್ ಅಂತ ಫೇಮಸ್ ಆಗ್ತಿರೋದು ಯಾರು?
ಉಲ್ಟಾ
ಉಲ್ಟ್ ಸಿ ಅದೇ ಹೇಳ್ತಾ ಇರೋದು. ಈ ಕಾಲಾಯ ತಸ್ಮೈ ನಮಃ ಅಂತ ನಾನು ಅವಾಗ ಅವಾಗ ಪೋಸ್ಟ್ ಆಗ್ತಾ ಇದ್ದೆ. ಯಾರಾದರೂ ನೆಗೆಟಿವ್ ಕಮೆಂಟ್ ಮಾಡಿದ್ರೆ ವೆಯ್ಟ್ ಆ್ಯಂಡ್ ವಾಚ್ ಅಂತ ಹೇಳ್ತಾ ಇದ್ದೆ. ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಇರುವ ಆ ಧರ್ಮಕ್ಷೇತ್ರದಲ್ಲಿ ತನ್ನ ಕ್ಷೇತ್ರವನ್ನು ತಾನು ಹೇಗೆ ಉಳಿಸ್ಕೋಬೇಕು ಅಂತ ಅಣ್ಣಪ್ಪ ಸ್ವಾಮಿ ಗೊತ್ತಿರಲ್ವಾ? ಗೊತ್ತಿರುತ್ತೋ ಗೊತ್ತಿರಲ್ವಾ?
ದೈವ.
ದೈವ. ನಮ್ಮದ್ರಲ್ಲಿ ಹೇಳ್ತಾರೆ ದೇವತೆಗಳು ಬಿಟ್ಟರು ದೈವ ಬಿಡಲ್ಲ ಅಂತ.
ಅಂದ್ರೆ ನನಗೂ ಕೂಡ dharmasthala ದಲ್ಲಿ ಹೇಳಿದ್ರು, ಮಂಜುನಾಥ ಒಳ್ಳೆಯವನೇ, ಅಣ್ಣಪ್ಪ ಸರಿ ಇಲ್ಲ.
ಸರಿ ಇಲ್ಲ ಅಂತ. ಅಣ್ಣಪ್ಪ ಮತ್ತೆ ಅಲ್ಲಿ ನಿಂತಿರೋದು ವ್ಯಾಘ್ರ ರೂಪದಲ್ಲಿ, ವ್ಯಾಘ್ರ. ಇವ್ರು ನೀವೇನು ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ದೀರಾ? ಇಷ್ಟೆಲ್ಲ ಆದರೂ ಅವ್ರು ಅಣ್ಣಸ್ವಾಮಿ ಬೆಟ್ಟಕ್ಕೆ ಬಂದು ಆಣೆ ಮಾಡಕ್ಕೆ ಯಾಕೆ ರೆಡಿ ಇಲ್ಲ? ಅವ್ರಿಗೆ ಗೊತ್ತಿಲ್ವಾ ಏನಾಗುತ್ತೆ ಅಂತ? ಸರ್ವನಾಶ ಆಗೋಗ್ಬಿಡ್ತಾರೆ. ಆ ಅಣ್ಣಪ್ಪ ಸ್ವಾಮಿನೇ ಒಂದು ಮೂಳೆ ಸಿಗ್ದಿದ್ದಂಗೆ ಮಾಡಿದ್ದಲ್ಲಿ ಕ್ಷೇತ್ರಪಾಲ. ಇವನ್ ದೇವರು ಮಾತ್ರ ಪವಿತ್ರ, ಇವನ್ ಧಾರ್ಮಿಕ ಕ್ಷೇತ್ರ ಮಾತ್ರ ಪವಿತ್ರ, ಶ್ರದ್ಧಾ ಇವನ್ ಶ್ರದ್ಧಾ ಕೇಂದ್ರಗಳು ಮಾತ್ರ ಸೂಪರ್ ಅದ್ಭುತ. ನಮ್ದಲ್ವೇ
ನಮ್ದು ಅದ್ಭುತದ ಜೊತೆಗೆ ಭಯಂಕರ.
ಶಿವತಾಂಡವ ಅಲ್ಲ?